ಓಹ್, ಏ ಅದಲ್ಲಪ್ಪ, ಅದು ಓನ್ಲಿ ಗೋಸ್ ಟು ಆ ನಮ್ದು.
ಕಾಂತಾರ. ಹಾ,
ಓಯ್ ಏ ರಂಗಪ್ಪ, ಓಯ್ ಚೆನ್ನಪ್ಪ, ಏ ಬಸವರಾಜು, ಏ ನಿಂಗರಾಜು, ಆ ಒಡೇರಿ ಕಪಾಲ್ಕ ಅವನಿಗೆ. ನಮ್ಮದು ಇದಕ್ಕೆ ಸೀಮಿತ.
ಹೌದು
ಪಾಪ ಚೆನ್ನಾಗಿ ಓಡ್ತಿದ್ದ ಸಿನಿಮಾ.
ಹೌದೌದೌದು, ಸಖತ್ತಾಗಿ ಓಡ್ತಾ.
ನಾವು ಇನ್ನೂರು ರೂಪಾಯಿ ಅಂತ ಮಾಡಿದ್ವಿ. ಹೌದಾ? ಹಾಗಾದ್ರೆ ಸರ್ಕಾರಕ್ಕೆ ಒಳ್ಳೆ ಟ್ಯಾಕ್ಸ್ ಬರ್ತದೆ ಬಿಡಮ್ಮ.
ಹಾ
ನಾವು ಇನ್ನೂರು ರೂಪಾಯಿ ಮಾಡಿದ್ವು, ಅವ್ರು ಕೋರ್ಟ್ಗೆ ಹೋಗಿ ಅವ್ರು ಇಷ್ಟ ಬಂದು ಬೆಲೆ ಮಾಡ್ಕೊಂಡಾರೆ, ನಾವೇನೂ ಮಾಡ್ಕೊಳಕ್ಕಾಗಲ್ಲ.
ಹಾ ಹಾ, ಅಂದ್ರೆ ಇನ್ನು ಜಾರಿಗೆ ಬಂದಿಲ್ವಲ್ಲ ಪಾಪ, ಅಲ್ಲಿ ಗಂಟ ಏನೋ ದುಡ್ಕತಾರೆ. ಆಫೀಸ್ ಎಲ್ಲ ಬಂದಿಲ್ವಲ್ಲ ಇನ್ನುವೆ.
ಏ ಮೊನ್ನೆ ಯಾವನೋ ಹೇಳ್ತಿದ್ದ, ಒಂದೂವರೆ ಸಾವಿರ ರೂಪಾಯಿ ಕೊಟ್ಬಿಟ್ಟು ನಾವು ಸಿನಿಮಾ ನೋಡಲ್ಲ, ಓ ಟಿ ಟಿಗೆ ಒಂದು ಎರಡು ವಾರ ಕಾದ್ರೆ ಬರ್ತದಲ್ಲೇ ನೋಡ್ಕೊತೀನಿ ಅಂತ.
ಹಾ ಹ್ಞೂ, ನೋಡಿದ್ರಾ ಅವ್ರನ್ನ ಯಾರ ಕನ್ನಡ ಅಭಿಮಾನಿಗಳು ಅಂದಾರ ರಾಮಾಯಣ ಹೇಳಿ.
ಏಯ್ ಒಡೇರಿ ಕಪಾಲ್ಕೆ. ಅಲ್ಲಮ್ಮ, ಒಂದು ಸಾವಿರ ರೂಪಾಯಿ, ಒಂದೂವರೆ ಸಾವಿರ ರೂಪಾಯಿ, ಎರಡು ಸಾವಿರ ರೂಪಾಯಿ ಸಾಮಾನ್ಯ ವರ್ಗದವ್ರು ಎಲ್ಲಿ ತತ್ತಾರೆ?
ಸಾಮಾನ್ಯದವ್ರಿಗೂ
ಏಯ್ ನಮ್ಮದು ಬಡವ್ರ ಸರ್ಕಾರ, ಸುಮ್ಮನಿರು. ಆಮೇಲೆ ಏನು ಸಮಾಚಾರ?
ಬರೋದ್ ಬಂದಿದ್ದೀರಿ, ನನ್ನ ಹತ್ರ ಸಮಾಚಾರ ಕೇಳ್ತಾ ಇದೀರಲ್ಲ, ನಾನೇ ಸಮಾಚಾರ ಕೇಳ್ಕೋಬೇಕು ಅಂತ ನಿಮ್ಮನ್ ಕರ್ಸಿರೋದು. ಏನು ನೆನ್ನೆ ಏನೋ ಭಾರಿ ಜೋರಾಗಿ ನಡೀತಿತ್ತಲ್ಲ ನಿಮ್ ಸಮಾಚಾರ?
ಏ ಅದೇನಿಲ್ಲ ಕಣಮ್ಮ, ಅಂದರೆ ಈಗ ಅಕ್ಟೋಬರ್ ನವಂಬರ್ ತಿಂಗಳಲ್ಲಿ ಕ್ರಾಂತಿ.
ಹಾ ಆ ಅದೇ ಕ್ರಾಂತಿ, ನಿಮಗೈತೆ ಕುರ್ಚಿ ಹೊಂಟೋಯ್ತದನ ಚಿಂತಿ. ನಾನು ಹೇಳಿದ್ ಸರಿ ಐತಿ?
ಏಯ್ ಒಡೇರಿ ಕಪಾಲ್ಕೆ. ಅಲ್ಲಮ್ಮ, ನಾವೇಳೋದು ನವಂಬರ್ಗೆ ಕ್ರಾಂತಿ ಅಲ್ಲ, ಅಲ್ಲಿ ನಡೀತಕ್ಕಂಥದ್ದು ಒಂದಷ್ಟು ಅದು ಇದು ರೀತಿ ರಿವಾಜು. ಅಂದರೆ ನಾವು ಹೈಕಮಾಂಡ್ ಇತ್ತಲ್ಲ ನೋಡಪ್ಪ, ಏಳು ವರ್ಷ ಎರಡೂವರೆ ವರ್ಷ ಕಳೆದಿದೆ, ಸ್ವಲ್ಪ ಕೆಲವರು ಅಲ್ಪ ಸ್ವಲ್ಪ ಬದಲಾವಣೆ ಮಾಡಿ ಅಂತ ಅದು ಆಂತರಿಕವಾಗಿ ಆಗಿರೋದು.
ಹ್ಮ್ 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 ಮಾಡಿ
It's not opening statement.
ಓಹೋ
ಅದು ಸಂಪುಟ ರಚನೆ ಆಗಬಹುದು, ಆಗದೇ ಇರಬಹುದು. ಕೆಲವು ಸಚಿವರನ್ನ ತೆಗೆದಾಕ್ಬೋದು, ಇಲ್ಲದೇ ಇರಬಹುದು, ಇಲ್ಲ ಈಗಿರೋರೇ ಮುಂದ್ಗಡೆ ನಡ್ಕೊಂಡು ಹೋಗ್ಬೋದು.
ಹ್ಮ್ ಓಹೋ ಹಂಗೆ.
Only for cabinet, not for C M ಕುರ್ಚಿ.
ಆ ಸಚಿವರ ಸ್ಥಾನ ಬದಲಾಗುತ್ತೆ, ಅದು ಬದಲಾಗುತ್ತೆ, ಇದು ಬದಲಾಗುತ್ತೆ, ನಿಮ್ಮ ಕುರ್ಚಿನೂ ಬದಲಾಗುತ್ತೆ ಎಲ್ಲ.
ಏಯ್ ನನ್ನ ಕುರ್ಚಿ ಬದಲಾಗಲ್ಲ.
ಅಲ್ಲ ಹಂಗಂತ ಪಕ್ಕದ ಮನೆ ಸರೋಜಮ್ಮ ಮಾತಾಡ್ಕತಾ ಇದ್ಲು.
ಏ ಸರಜಕೋ ಕಾಳಕ್ಕೋ ಕೆಂಪಕ್ಕೋ ಅವ್ರು ಅನ್ಕೋತಾರೆ. ಈ ಕ್ರಾಂತಿ ಆಗುತ್ತೆ ಅನ್ನೋದು ನಿಮ್ಗಳ ಭ್ರಾಂತಿ. ನಮ್ದೇನಿದ್ರು ಕಾರ್ಯಕ್ರಮ ಪೀಸ್, I means ಶಾಂತಿ.
ಏ ಶಾಂತಿ ಕೇಳಿಸ್ಕೊ, ಶಾಂತಿ ಅಂತ ಅದು.
ಏಯ್ ಆ ಶಾಂತಿ ಅಲ್ಲ, ಪೀಸ್ ಪೀಸ್.
ಪೀಸು, ಬ್ಲೌಸ್ ಪೀಸು.
ಏಯ್ ಬ್ಲೌಸ್ ಪೀಸು ಅಲ್ಲ, ಚಿಕನ್ ಪೀಸು ಅಲ್ಲ, ಪೀಸ್ ಅಂದರೆ ಶಾಂತಿ. ನಮ್ಮಲ್ಲೆಲ್ಲ ಶಾಂತಿಯುತವಾಗಿ ಇರೋದು. ಸತತವಾಗಿ ಐದು ವರ್ಷಗಳ ಕಾಲ ಸಿ ಎಂ ಕುರ್ಚಿಲಿ ಕೂತಿದ್ದ್ಯಾರು?
ಹ್ಮ್ ಯಾರು?
ಹರ್ಷವ್ರು ಬಿಟ್ರೆ ಯಾರೇಳು?
ಹೌದು, ಯಾರು?
ನಾನು.
ಮತ್ತೆ ಮುಂದಿನ ಐದು ವರ್ಷಗಳ ಕಾಲ ಸಿ ಎಂ ಕುರ್ಚಿಲೇ ಕೂತ್ಕೊಂಡು ಆಲ್ರೆಡಿ ಮೂರನೇ ವರ್ಷಕ್ಕೆ ಬಂದಿರೋದು ಯಾರು ಹೇಳು?
ಯಾರು?
ನಾನು.
ನಾನು.
ನೀನಲ್ಲ, ನಾನು.
ನೀವು ನೀವು
ಅದಾದ ಮೇಲೂ ಕೂಡ ಇನ್ನೂ ಎರಡೂವರೆ ವರ್ಷಗಳ ಕಾಲ ಸಿ ಎಂ ಆಗಿ ಕುರ್ಚಿಗೆ ನಟ್ಟು ಬೋಲ್ಟು ರಿವಿಟ್ಟು ತಗಡಪಟ್ಟಿ ಎಲ್ಲ ಬಡ್ದು ಗಟ್ಟಿ ಮಾಡ್ಕೊಂಡು ಕೂತ್ಕೊಂಡು ಅಷ್ಟವ್ರು ಯಾರು?
ಯಾರು?
ನಾನು.
ನಾನು.
ಏಯ್ ಹಾ ಏಯ್, ಬಂಡೆ ಗಿಂಡೆ ಅಂದರೆ ಚೆಂಡೆ ಬಾರಿಸ್ದಂಗೆ ಬಾರಿಸ್ಬಿಡ್ತೀರಿ.
ನೀವು. ಮತ್ತೆ ಯಾರೋ ಬಂಡೆಯವರು ಅಂತ
ಚೆಂಡೆ ಬಾರಿಸ್ದಂಗೆ ಬಾರಿಸ್ಬಿಡ್ತೀರಿ.
ಪಾಪ ಅವ್ರ ಕೆಲಸ ಅವ್ರು ಮಾಡ್ತಾರೆ, ನಮ್ಮ ಕೆಲಸ ನಾವು ಮಾಡ್ತೀವಿ.
ಸರ್. ಏನೋ ಹೇಳಿ ನೀವು, ಒಂಥರ ಏನೋ ಅಸಮಾಧಾನ ಸರ್ ನಿಮ್ಮ ಇಷ್ಟದಲ್ಲಿ.
ಯಾಕೆ? ವೈ?
ಅದೇನೋ ಗ್ಯಾರಂಟಿ ಗ್ಯಾರಂಟಿ ಅಂದ್ಬಿಟ್ಟು ನಿಮ್ ಗ್ಯಾರಂಟಿಗೆ ವಾರಂಟಿನ ಇಲ್ದಂಗೆ ಆಗ್ಬಿಟ್ಟದ್ಕಂತ ಸರ್. ಅದೇನ್ ಸರ್ ನಮ್ ಎರಡೆರಡು ಸಾವಿರ ರೂಪಾಯಿನ ಮೂರ್ ಮೂರು ತಿಂಗ್ಳಿಗೆ ಒಂದ್ಸತಿ ಹಾಕ್ತೀರಾ? ಅದು ಹೋಗ್ಲಿ, ನಮ್ಮ ಯಜಮಾನ್ರು ನನ್ನ ಮೈದ್ನ ನಮ್ಮ ಭಾವ ಎಲ್ರೂ ಗೌರ್ಮೆಂಟ್ ಕೆಲ್ಸದಲ್ಲಿರೋದು, ಅವ್ರಿಗೆ ಸರಿಯಾಗಿ ಸಂಬಳನೇ ಕೊಡ್ತಾ ಇಲ್ಲ. ನನ್ನ ಮೈದ್ನ ಬಸ್ ಡಿಪಾರ್ಟ್ಮೆಂಟಲ್ಲಿ ಕೆಲಸ ಮಾಡೋದು, ಅವನಿಗೂ ಸಂಬಳ ಕೊಡ್ತಾ ಇಲ್ವಂತ.
ಏಯ್ ಏ ಏ ಇದೆಲ್ಲ ಊಹಾಪೋಹ. ಎಲ್ಲ ಡಿಪಾರ್ಟ್ಮೆಂಟ್ಲು ಸಂಬಳ ಕೊಡ್ತಾ ಇದ್ದೀವಿ ಸಂಪೂರ್ಣವಾಗಿ, ಎಲ್ಲರೂ ತೃಪ್ತಿಕರ. ಆ ಬಸ್ ಡಿಪಾರ್ಟ್ಮೆಂಟ್ಲಿ ಸ್ವಲ್ಪ ಕೇಳ್ತಾವ್ರೆ, ಅದೇನೋ ಮುಷ್ಕರ ಮಾಡ್ತೀವಿ ಅಂತ, ಅದ್ರ ಬಗ್ಗೆ ನಾವು ಗಮನ ಹರಿಸಿದ್ದೀವಿ.
ಹೌದು.
ಸ್ವಲ್ಪ ಎಕಾನಮಿ ಮೂರು ವರ್ಷಗಳ ಕಾಲ ಐದು ಗ್ಯಾರಂಟಿಗಳನ್ನು ಸಂಪೂರ್ಣವಾಗಿ ಯಶಸ್ವಿಯಾಗಿ ನಡೆಸ್ತಾ ಇರಬೇಕಾದ್ರೆ ಏನೋ ಒಂದು ಸಣ್ಣ ಪುಟ್ಟ ಲೋಪದೋಷಗಳಿರ್ತವೆ. ಅವ್ರ ಸ್ಯಾಲ್ರಿ ಆಗಿಲ್ಲ ಅಂತಾರೆ, ಇನ್ನು ಮೂರು ದಿನದಲ್ಲಿ ಅವ್ರದ್ದು ಸ್ಯಾಲ್ರಿ ಆಗ್ಬೋದು, ಅವರು ಯಾವುದು ಮುಷ್ಕರ ನಡೆಸ್ತೀವಿ ಅನ್ನೋದು ಕ್ಯಾನ್ಸಲ್ ಆಗ್ಬೋದು.
ಓ
ನಮ್ಮ ಸರ್ಕಾರಕ್ಕೆ ಎಲ್ಲರಿಂದ ಶಾಬಾಷ್ಗಿರಿ, ಜೈಕಾರ ಎಲ್ಲವೂ ಕೂಡ ಇದೆ.
ಸುಮ್ಮನಿರಿ ಸರ್, ಏನಿದ್ದದ್ ನಿಮ್ದು? ಅಯ್ಯೋ, ಮೊನ್ನೆ ಅದ್ಯಾವ್ದೋ ಸಭೆ ಫಂಕ್ಷನ್ ಏನೋ ಮಾಡಿದ್ರಂತೆ ನೀವು ಗ್ರೇಟರ್ ಬೆಂಗಳೂರ್ದು. ಅಲ್ಲಕಂತ ಸರ್, ಒಂದ್ ನಾಲ್ಕು ಜನನೂ ಇತ್ತಿಲ್ವಂತಲ್ಲ ಕಾರ್ಯಕ್ರಮದಲ್ಲಿ.
ಏಯ್ ನಾಲ್ಕು
ಏ ಸುಮ್ನಿರಿ ನೀವು, ನಾನು ಏಳು ಗಂಟೆ ಮದ್ ಮಧ್ಯೆ ಮಾತಾಡ್ಬೇಡಿ. ಅಲ್ಲಿ ಮತ್ತೆ ಎಲ್ಲರೂ ಕುತ್ಕೊಳ್ಳಿ ಕುತ್ಕೊಳ್ಳಿ ಅಂತಿದ್ರಂತೆ. ಅಲ್ಲ ಸರ್, ಎಪ್ಪತ್ತೈದು ಜನ ಇದ್ದೀರಂತೆ ನಿಮ್ಮ ಇದ್ರಲ್ಲಿ, ಅದೆಂಥದೋ ಸಂಘದಲ್ಲಿ, ಅದ್ರಲ್ಲಿ ಮೂವತ್ತೈದು ಜನ ಮಾತ್ರ ಬಂದಿದ್ದಾರೆ, ನಲ್ವತ್ತು ಜನ ಬಂದೇ ಇರ್ಲಿಲ್ವಂತಲ್ಲ ಸರ್.
ಏಯ್, ನಿನ್ಗೆ ಯಾರ ತಪ್ಪು ಮಾಹಿತಿ ಕೊಟ್ಟವ್ರೆ? ನಮ್ಮ ಗ್ರೇಟರ್ ಬೆಂಗಳೂರು ಮೊದಲು ಮೊದಲನೇ ಫಂಕ್ಷನ್.
ಬರೀ ಸುಳ್ಳು ಅದೆಲ್ಲವ.
ಏಯ್ ಒಡೇರಿ ಕಪಾಲಕ್ಕೆ. ಏಯ್ ನೀನು ಆ ಪಕ್ಷದವಳ, ಮತ್ತೆ ಕೇಳಿಸ್ಕೆ ಇಲ್ಲಿ.
ಏಯ್
ಏನಪ್ಪ ಅಂತಂದರೆ, ನಮ್ಮ ಗ್ರೇಟರ್ ಬೆಂಗಳೂರು ಸಭೆ ನಡೀತಿತ್ತಲ್ಲ, ನಾವು ಊಟದ ಟೈಮ್ಗೆ ಹೋಗ್ಬಿಟ್ಟಿದ್ವು.
ಓ
ಆ ಟೈಮಲ್ಲಿ ನಮ್ಮ ಭಾಷಣ ಇತ್ತು. ಪಾಪ ಅಲ್ಲೇನಾದರೂ ಸ್ವಲ್ಪ ಜನ ಊಟ ಮಾಡ್ಕೊ ಬರೋಕ್ಕೆ ಹೋಗಿದ್ರು, ಆದ್ದರಿಂದ ಅವ್ರು ಊಟಕ್ಕೆ ಹೋಗಿದ್ರಲ್ಲ.
ಅಯ್ಯೋ ಸುಮ್ಮನಿರಿ ಸರ್, ನೀವು ಒಂದೊಂದಕ್ಕೂ ಒಂದೊಂದು ಉಟುಟೂದ ಕತೆ ಹೇಳ್ಕೊ ಕೂತ್ಕೊತಿರೋ, ಒಳ್ಳೆ ಟಿವಿ ಸೀರಿಯಲ್ ಹೇಳ್ದಂಗೆ. ಯಾವ್ದು ಬೇಕಾಗಿಲ್ಲ ನಮಗೆ, ಗ್ಯಾರಂಟಿ ವಾರಂಟಿನೂ ಬೇಕಾಗಿಲ್ಲ, ನಿಮ್ ಬೆಂಗಳೂರು ಗ್ರೇಟರ್ ಬೆಂಗಳೂರು ಬೇಕಾಗಿಲ್ಲ. ರಸ್ತೆ ಯಾವಾಗ ಸರಿ ಮಾಡಿಸ್ತೀರಿ ಹೇಳಿ, ನಂಗೆ ನೋಡ ನೋವು ಬಂದ್ಬಿಟ್ಟದೆ.
ಏಯ್ ಏಯ್ ಈ ಮುಂಗಾರು ಹಿಂಗಾರಿ ಮಳೆಗೆ ಕಪ್ಪೆ ಪಟ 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 ಅಂತ ಪಟ ಪಟ ಅಂತ ಒಟ್ಕುಟ್ಟಾಗ ಒಟ್ಕುಟ್ತೀಯಲ್ಲ, ಬೆಂಗಳೂರಿನಲ್ಲಿ ರಸ್ತೆಗಳು, ಅಕ್ಕಪಕ್ಕ ಹಳ್ಳಿಗಳ ರಸ್ತೆಗಳು, ರಾಜ್ಯಾದ್ಯಂತ ರಸ್ತೆಗಳು ರೆಡಿ ಮಾಡೋದಕ್ಕೆ ನಾವು ಡೀಟೇಲ್ಸಾಗಿ ಪ್ಲ್ಯಾನ್ ಮಾಡಿದ್ದೀವಿ. ಅದನ್ನು ಈಗಲೇ ಹೇಳೋಕ್ಕಾಗಲ್ಲ, ಮುಂದಿನ ಸತಿ ಹೇಳ್ತೀನಿ. ನಿನ್ನ ಮಾತಿಂದ ಕಿವಿಗೆ ಅರ್ಧ ರಾಡ್ ಹೋಗ್ಬಿಟ್ಟದ ತಲೆಗೆ. ಇನ್ನು ಪೂರ್ತಿ ಬಂದರೆ ನಮಗೆ ತಲೆನೋವು ಜಾಸ್ತಿ ಐತೆ. ಏಯ್, ಶುಂಠಿ ಕಾಪಿ ಮಾಡಿದ್ದೀನಪ್ಪ, ಶುಂಠಿ ಕಾಪಿ ಕುಡ್ಕೊಬರ್ತೀನಿ. ನಮಸ್ಕಾರ.
ಅಲ್ಲ ನಾನೇ, ಅಯ್ಯೋ ಅಲ್ಲ ನಾನೇ ಶುಂಠಿ ಕಾಪಿ ಮಾಡ್ಕೊಡ್ತಾರ ಬರಬರ ನಂಗೆ ಓಟೆ ಬಿಟ್ಟೋಣ, ಅದು ಪ್ರಾಬ್ಲಮ್ ಈ ಪ್ರಾಬ್ಲಮ್ ಅಂತ ಹೇಳ್ತಾ ಇದ್ದೀನಿ.
ಏಯ್.
ರೋಡಿಲ್ಲ, ಗ್ಯಾರಂಟಿ ಇಲ್ಲ, ವಾರಂಟಿ ಇಲ್ಲ, ಏನಂತ ಹೇಳ್ತಾರೆ. ಹಂಗೆ ಲಬ ಲಬ ತೋರ್ಕೊಯ್ತಾರಲ್ಲ, ಹೋಲಿ ಬಿಡ್ತಾಗೆ.